ನಮಸ್ಕಾರ ಸ್ನೇಹಿತರೆ ಈ ಅಜ್ಜಿಯ ಹೆಸರು ವಿಜಯಲಕ್ಷ್ಮಿ ಇವರ ವಯಸ್ಸು ತೊಂಬತ್ತೆರಡು ವರ್ಷ ಇವರ ಜೀವನದ ಕತೆ ಕೇಳಿದರೆ ಖಂಡಿತ ಮೈ ಎಲ್ಲ ರೋಮಾಂಚನ ಆಗುತ್ತೆ ಸ್ನೇಹಿತರೆ ಈ ಅಜ್ಜಿ ಒಂದು ದಿನ ಬೈಕ್ ಓಡಿಸ್ಕೊಂಡು ರಸ್ತೆಯಲ್ಲಿ ಬರ್ತಾರೆ ಪೊಲೀಸ್ ಅಧಿಕಾರಿಗಳೇ ಶಾಕ್ ಆಗ್ತಾರೆ ಇಷ್ಟು ವಯಸ್ಸಾಗಿರುವ ಅಜ್ಜಿ ಬೈಕ್ ಓಡಿಸ್ಕೊಂಡು ಬರ್ತಾ ಇದ್ದಾರಲ್ವಾ ಅಂತ ಅಜ್ಜಿಯನ್ನು ತಡೆದು ಲೈಸೆನ್ಸ್ ಕೇಳ್ತಾರೆ ಅಜ್ಜಿಯ ಲೈಸೆನ್ಸ್ ನೋಡಿ ಅಧಿಕಾರಿಗಳೇ ಸೆಲ್ಯೂಟ್ ಮಾಡ್ತಾರೆ ಭಾರತ ದೇಶದ ಮೋಸ್ಟ್ ರೆಸ್ಪೆಕ್ಟೆಡ್ ವುಮೆನ್ ಅಂಡ್ ಇನ್ಸ್ಪಿರೇಷನಲ್ ವುಮೆನ್ ಅಂತಾನೆ ಹೆಸರುವಾಸಿಯಾಗಿರುವ ವಿಜಯಲಕ್ಷ್ಮಿ ಅವರು ಯಾರು ಇವರ ಹಿನ್ನೆಲೆಯನ್ನು ಎಲ್ಲವನ್ನು ವೀಡಿಯೋದಲ್ಲಿ ಹೇಳ್ತೇನೆ ಹಾಗಾಗಿ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ ಪೂರ್ತಿ ನೋಡಿ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ ನಾನು ಈ ಮುಂಚೆ ಹೇಳಿದ ಹಾಗೆ ಇವರ ಹೆಸರು ವಿಜಯಲಕ್ಷ್ಮಿ ವಯಸ್ಸು ತೊಂಬತ್ತೆರಡು ವರ್ಷ ಈ ಅಜ್ಜಿಯ ಬಳಿ ಎಷ್ಟು ಬೈಕ್ ಇದೆ ಗೊತ್ತಾ ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತಕ್ಕೂ ಹೆಚ್ಚು ಸೂಪರ್ ಬೈಕ್ ಗಳು ಇಪ್ಪತ್ತರಲ್ಲಿ ಹನ್ನೆರಡು ರೇಸ್ ಬೈಕ್ ಉಳಿದ ಎಂಟು ಸೂಪರ್ ಬೈಕ್ಸ್ ಹತ್ತಕ್ಕೂ ಹೆಚ್ಚು ಕಾರ್ಸ್ ಇದೆ ಈ ಅಜ್ಜಿಯ ಬಳಿ ರೋಲ್ಸ್ ರಾಯ್ಸ್ ಕಾರ್ ಕೂಡ ಇದೆ ಇವರ ಬಳಿ ಕೇವಲ ಬೈಕು ಕಾರ್ ಅಲ್ಲ ಟ್ರಾಕ್ಟರ್ ಕೂಡ ಇದೆ ಲಾರಿ ಇದೆ ಎಲ್ಲಾ ವೆಹಿಕಲ್ಸ್ ಅನ್ನು ಅವರೇ ಓಡಿಸ್ತಾರೆ ಈ ಅಜ್ಜಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡು ತವಲಾ ಕೂಜಿ ಪಾದಂ ಎಂಬ ಪುಟ್ಟ ಹಳ್ಳಿಯಲ್ಲಿ ಈ ಹಳ್ಳಿ ಇರೋದು ಕೇರಳ ರಾಜ್ಯದ ತ್ರಿಸೂರ್ ನಗರದ ಪಕ್ಕದಲ್ಲಿ ವಿಜಯಲಕ್ಷ್ಮಿ ಅವರ ತಂದೆ ತಾಯಿ ಮಾಡುತ್ತಾ ಇದ್ದ ಕೆಲಸ ದೋಬಿ ಕೆಲಸ ದೋಬಿ ಅಂದ್ರೆ ಗ್ರಾಹಕರು ಕೊಡುವ ಬಟ್ಟೆಯನ್ನು ಒಗೆದು ಐರನ್ ಮಾಡಿ ಮತ್ತೆ ವಾಪಸ್ ಕೊಡೋದು ಸ್ನೇಹಿತರೆ ಮಹಾಲಕ್ಷ್ಮಿಯವರ ತಂದೆ ತಾಯಿ ತುಂಬಾ ಬಡತನದಲ್ಲಿ ಜೀವನ ಮಾಡ್ತಾ ಇದ್ರು ಒಗೆಯೋದಕ್ಕೆ ಯಾವ್ದಾದ್ರು ಬಟ್ಟೆ ಸಿಕ್ಕರೆ ಗ್ರಾಹಕರು ಕೊಡುವ ದುಡ್ಡಲ್ಲೇ ಒಂದು ಹೊತ್ತು ಅನ್ನ ಸೇವಿಸಿ ಹೊಟ್ಟೆ ತುಂಬಿಸಿಕೊಳ್ತಾ ಇದ್ರು ಸ್ನೇಹಿತರೆ ವಿಜಯಲಕ್ಷ್ಮಿಯನ್ನು ಶಾಲೆಗೆ ಸೇರಿಸೋಕೆ ದುಡ್ಡಿಲ್ಲ ಹಾಗಾಗಿ ಕೆಲಸಕ್ಕೆ ಸೇರಿಸಿಕೊಳ್ತಾರೆ ಸಾವಿರದ ಒಂಬೈನೂರ ನಲವತ್ತನೇ ಇಸುವಿಯಲ್ಲಿ ತ್ರಿಸೂರ್ ನಗರದಲ್ಲಿ ಬ್ರಿಟಿಷ್ ಆಳ್ವಿಕೆ ಆರಂಭ ಆಗುತ್ತೆ ಈ ಬ್ರಿಟಿಷ್ ಸೈನಿಕರು ತಮ್ಮ ಬಟ್ಟೆಯನ್ನು ಒಗೆದು ಐರನ್ ಮಾಡೋದಕ್ಕೆ ವಿಜಯಲಕ್ಷ್ಮಿ ಅವರ ತಂದೆ ತಾಯಿಗೆ ಕೊಡ್ತಾರೆ ತ್ರಿಸೂರದಲ್ಲಿ ಬ್ರಿಟಿಷ್ ಸೈನಿಕರ ದೊಡ್ಡ ಸಂಖ್ಯೆ ಇದ್ದ ಕಾರಣ ಬಟ್ಟೆ ಕೂಡ ಜಾಸ್ತಿ ಬರುತ್ತೆ ಹಾಗೆ ದುಡ್ಡು ಕೂಡ ಬರುತ್ತೆ ತುಂಬಾ ಬಡತನದಲ್ಲೇ ಇದ್ದ ವಿಜಯಲಕ್ಷ್ಮಿ ಕುಟುಂಬ ಸ್ವಲ್ಪ ಸುಧಾರಿಸುತ್ತೆ ತ್ರಿಸೂರದಲ್ಲಿ ಇದ್ದ ಬ್ರಿಟಿಷ್ ಮನೆಗಳಿಗೆ ಯಾರಾದ್ರೂ ಮನೆ ಕೆಲಸದವರು ಬೇಕು ನಿಮಗೆ ಯಾರಾದರೂ ಗೊತ್ತಿದ್ರೆ ಹೇಳಿ ಅಂತ ವಿಜಯಲಕ್ಷ್ಮಿ ತಂದೆ ತಾಯಿಗೆ ಒಬ್ಬ ಬ್ರಿಟಿಷ್ ಸೈನಿಕ ಹೇಳ್ತಾನೆ ತಂದೆ ತಾಯಿ ಚೆನ್ನಾಗಿ ಯೋಚನೆ ಮಾಡಿ ಮನೆಯಲ್ಲಿ ಎಲ್ಲಾರು ದುಡಿದ್ರೆ ಜೀವನ ಚೆನ್ನಾಗಿರುತ್ತೆ ಅಂತ ಅಂದುಕೊಂಡು ವಿಜಯಲಕ್ಷ್ಮಿಯನ್ನೇ ಕೆಲ್ಸಕ್ಕೆ ಸೇರಿಸ್ತಾರೆ ಸ್ನೇಹಿತರೆ ಒಂದು ನಾಲ್ಕು ತಿಂಗಳ ತನಕ ಬಟ್ಟೆ ಒಗೆದು ಐರನ್ ಮಾಡಿದ್ದಕ್ಕೆ ತುಂಬಾ ಚೆನ್ನಾಗಿ ದುಡ್ಡು ಕೊಡ್ತಾರೆ ನಂತರ ದುಡ್ಡು ಕೊಡೋದನ್ನ ನಿಲ್ಲಿಸ್ತಾರೆ ಬಟ್ಟೆ ಹಾಗೆ ಒಗೆದು ಐರನ್ ಮಾಡಬೇಕು ದುಡ್ಡು ಇಲ್ಲ ಆಹಾರನೂ ಇಲ್ಲ ಬಟ್ಟೆ ಒಗೆದಿಲ್ಲ ಅಂದರೆ ಸಾಯಿಸುತ್ತೇವೆ ಅಂತ ಬ್ರಿಟಿಷರು ತಮ್ಮ ನಿಜ ಬಣ್ಣ ತೋರಿಸ್ತಾರೆ ಸ್ನೇಹಿತರೆ ಆಗಿನ ಸಮಯದಲ್ಲಿ ಎಲ್ಲಾ ಭಾರತ ದೇಶದ ಪ್ರಜೆಗಳಿಗೂ ಇದೇ ರೀತಿ ಮಾಡ್ತಾ ಇದ್ರು ಮೊದಲು ನಂಬಿಸೋದು ನಂತರ ಕತ್ತು ಸೀಳಿ ಕೊಲೆ ಮಾಡೋದು ಬ್ರಿಟಿಷರ ಕಾಟ ತಾಳಲಾರದೆ ವಿಜಯಲಕ್ಷ್ಮಿ ತಂದೆ ತಾಯಿ ಸೂಸೈಡ್ ಮಾಡಿಕೊಳ್ತಾರೆ ಮತ್ತೊಂದು ಕಡೆ ಮನೆ ಕೆಲಸಕ್ಕೆ ಬಂದಿದ್ದ ವಿಜಯಲಕ್ಷ್ಮಿಗೂ ಕೂಡ ತೊಂದರೆಗಳು ಹಿಂಸೆ ಆರಂಭ ಆಗುತ್ತೆ ವಿಜಯಲಕ್ಷ್ಮಿ ಅವರು ಬ್ರಿಟಿಷರ ಕೈಯಿಂದ ತಪ್ಪಿಸಿಕೊಂಡು ಅಲ್ತೂರ್ ಎಂಬ ಹಳ್ಳಿಯಲ್ಲಿದ್ದ ಒಂದು ಆಶ್ರಮದ ಒಳಗೆ ಹೋಗಿ ಸೇರ್ತಾರೆ ವಿಜಯಲಕ್ಷ್ಮಿಯವರು ಈ ಘಟನೆ ಬಗ್ಗೆ ಏನ್ ಹೇಳ್ತಾರೆ ಗೊತ್ತಾ ನಾನು ಅಂದು ಬ್ರಿಟಿಷರಿಂದ ತಪ್ಪಿಸಿಕೊಂಡು ಹೋಗುವಾಗ ಒಂದು ಆಶ್ರಮ ಕಂಡು ಬರುತ್ತೆ ಏನಾದ್ರೂ ಆಶ್ರಮದ ಒಳಗೆ ಹೋಗಿ ಸೇರಲಿಲ್ಲ ಅಂದಿದ್ರೆ ಜೀವಂತ ಇರ್ತಾ ಇರ್ಲಿಲ್ಲ ಅಂತ ಹೇಳ್ತಾರೆ ಈ ಆಶ್ರಮವು ಆಸ್ಪತ್ರೆ ರೀತಿ ಕೆಲಸ ಮಾಡ್ತಾ ಇತ್ತು ಕಡಿಮೆ ಬೆಲೆಗೆ ಟ್ರೀಟ್ಮೆಂಟ್ ಕೊಟ್ಟು ರೋಗಿಗಳನ್ನು ಗುಣಪಡಿಸ್ತಾ ಇದ್ರು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸಿಯ ತನಕ ವಿಜಯಲಕ್ಷ್ಮಿ ಅವರು ಆಶ್ರಮದಲ್ಲೇ ಇರ್ತಾರೆ ವಯಸ್ಸು ಅರವತ್ತು ವರ್ಷ ಆಗಿರುತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸುವಿಯಲ್ಲಿ ಆಶ್ರಮದಿಂದ ಹೊರ ಬರ್ತಾರೆ ಸ್ನೇಹಿತರೆ ಅರವತ್ತನೇ ವರ್ಷಕ್ಕೆ ಎಲ್ಲರೂ ಆಶ್ರಮದ ಒಳಗೆ ಹೋದ್ರೆ ಇವರು ಅರವತ್ತನೇ ವರ್ಷಕ್ಕೆ ಆಶ್ರಮದಿಂದ ಹೊರಗಡೆ ಬರ್ತಾರೆ ಅರವತ್ತು ವರ್ಷಕ್ಕೆ ಇವರು ಸಂಪಾದನೆ ಮಾಡಿದ ದುಡ್ಡು ಎಷ್ಟು ಗೊತ್ತಾ ಕೇವಲ ನಾಲ್ಕು ಸಾವಿರ ರೂಪಾಯಿ ಕೈಯಲ್ಲಿ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಇಟ್ಕೊಂಡು ವಿಜಯಲಕ್ಷ್ಮಿ ಅವರು ನೇರವಾಗಿ ಹೋಗಿದ್ದೆ ಒಂದು ಬಾಡಿಗೆ ಮನೆಗೆ ಸ್ನೇಹಿತರೆ ನೀವು ಖಂಡಿತವಾಗಿಯೂ ಯೋಚನೆ ಮಾಡ್ತಾ ಇರ್ತೀರಾ ಇವರಿಗೆ ಬಾಡಿಗೆ ಮನೆ ಹೇಗೆ ಸಿಕ್ತು ಯಾರು ಕೊಟ್ಟರು ಅಂತ ವಿಜಯಲಕ್ಷ್ಮಿ ಹೋದ ಬಾಡಿಗೆ ಮನೆ ಆಶ್ರಮದವರದ್ದೇ ಆಗಿರುತ್ತೆ ಆಶ್ರಮದಲ್ಲಿ ಇರುವ ಹಿರಿಯರು ಕಿರಿಯರು ಆಶ್ರಮದ ಸೌಲಭ್ಯ ಬೇಡ ಸ್ವಂತವಾಗಿ ದುಡಿದು ತಿಂತೇವೆ ಅಂತ ಏನಾದರೂ ನಿರ್ಧಾರ ಮಾಡಿದರೆ ಆಶ್ರಮದ ಬಾಡಿಗೆ ಮನೆಗಳಿಗೆ ಹೋಗಿ ಜೀವನ ಮಾಡಬಹುದು ಆಶ್ರಮದ ಬಾಡಿಗೆ ಮನೆಯ ಪ್ರತಿ ತಿಂಗಳ ಬಾಡಿಗೆ ನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ ಬಾಡಿಗೆ ಮನೆಗೆ ಬಂದ ವಿಜಯಲಕ್ಷ್ಮಿ ಅವರು ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಒಂದು ವಾಷಿಂಗ್ ಮಷಿನ್ ಖರೀದಿ ಮಾಡ್ತಾರೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ಯಲ್ಲಿ ಎಲ್ಲರ ಮನೆಯಲ್ಲಿ ವಾಷಿಂಗ್ ಮಷಿನ್ ಇರಲ್ಲ ಹಾಗಾಗಿ ವಾಷಿಂಗ್ ಮಿಷಿನ್ ಲಾಂಡ್ರಿ ಸಿಸ್ಟಮ್ ಅಂತ ಹೊಸದಾಗಿ ಶುರು ಮಾಡಿದ ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ಅವರು ಇನ್ನೂರ ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿ ಜಾಹೀರಾತು ಹಾಕಿಸ್ತಾರೆ ಕೇವಲ ಎರಡು ರೂಪಾಯಿಗೆ ಏಳು ಕೆ ಜಿ ಬಟ್ಟೆಯನ್ನು ಒಗೆದು ಐರನ್ ಮಾಡಿ ಕೊಡಲಾಗುತ್ತೆ ಅಂತ ಸ್ನೇಹಿತರೆ ವಿಜಯಲಕ್ಷ್ಮಿ ಅವರು ಎರಡು ಮೂರು ಸಲ ಜಾಹೀರಾತು ಕೊಡ್ತಾರೆ ಆದರೆ ಎರಡು ಮೂರು ತಿಂಗಳಲ್ಲಿ ಬಂದ ಗ್ರಾಹಕರು ಎಷ್ಟು ಗೊತ್ತಾ ಕೇವಲ ಮೂರರಿಂದ ನಾಲ್ಕು ಗ್ರಾಹಕರು ಬಂದಿಲ್ಲ ಅಂತ ವಿಜಯಲಕ್ಷ್ಮಿ ಅವರು ಕುಗ್ಗೋದು ಇಲ್ಲ ತಗ್ಗೋದು ಇಲ್ಲ ಬದಲಾಗಿ ಒಂದು ವಿಶೇಷವಾದ ಉಪಾಯ ಮಾಡ್ತಾರೆ ಆಶ್ರಮಕ್ಕೆ ಹೋಗಿ ಒಂದು ಸಾವಿರ ರೂಪಾಯಿ ಸಾಲ ಮಾಡಿ ಲಾಂಡ್ರಿ ಪಕ್ಕದಲ್ಲೇ ಸಣ್ಣದಾಗಿ ಒಂದು ಇಡ್ಲಿ ಹೋಟೆಲ್ ಆರಂಭ ಮಾಡ್ತಾರೆ ನಂತರ ವಿಜಯಲಕ್ಷ್ಮಿ ಅವರು ಹೊಸದಾಗಿ ಒಂದು ಜಾಹೀರಾತು ಕೊಡ್ತಾರೆ ಗ್ರಾಹಕರು ಲಾಂಡ್ರಿಗೆ ಬಂದು ಬಟ್ಟೆ ಒಗೆಯೋಕೆ ಕೊಟ್ಟರೆ ಉಚಿತವಾಗಿ ಎರಡು ಇಡ್ಲಿ ಕೊಡಲಾಗುತ್ತೆ ಈ ಒಂದು ವಿಶೇಷವಾದ ಮತ್ತು ಹೊಸ ಕಾನ್ಸೆಪ್ಟ್ ಜನಗಳಿಗೆ ಇಷ್ಟ ಆಗುತ್ತೆ ಸಾಕಷ್ಟು ಜನ ಬಟ್ಟೆ ಲಾಂಡ್ರಿಗೆ ಕೊಟ್ಟು ಐರನ್ ಮಾಡಿಸಿಕೊಂಡು ಇಡ್ಲಿ ತಿನ್ಕೊಂಡು ಹೋಗ್ತಾರೆ ಈ ಒಂದು ಹೊಸ ಉಪಾಯದಿಂದ ಲಾಂಡ್ರಿಗೆ ಡಿಮ್ಯಾಂಡ್ ಹೆಚ್ಚಾಗುತ್ತೆ ಕೇವಲ ಎರಡಿದ್ದ ವಾಷಿಂಗ್ ಮಷಿನ್ ಆರ್ ಆಗುತ್ತೆ ನಂತರ ಇಡ್ಲಿ ಜೊತೆ ದೋಸೆ ಪೊಂಗಲ್ ಟೀ ಕಾಫಿ ಕೂಡ ಸೇರುತ್ತೆ ಏಳು ಜಿಗೆ ಒಂದು ರೂಪಾಯಿ ಇದ್ದ ಲಾಂಡ್ರಿ ಬೆಲೆ ನಾಲ್ಕು ರೂಪಾಯಿಗೆ ಇರುತ್ತೆ ಸ್ನೇಹಿತರೆ ಎಂಟು ವರ್ಷದ ತನಕ ವಿಜಯಲಕ್ಷ್ಮಿ ಲಾಂಡ್ರಿ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೆಯುತ್ತೆ ಆದರೆ ಅತಿ ದೊಡ್ಡ ಆಘಾತ ಕೂಡ ಎದುರಾಗುತ್ತೆ ಎರಡು ಸಾವಿರನ ಇಸುವೆಯ ಬಳಿಕ ವಾಷಿಂಗ್ ಮಷಿನ್ಗಳು ಎಲ್ಲರ ಮನೆ ಮನೆಗೆ ಬರಲು ಆರಂಭ ಆಗುತ್ತೆ ವಿಜಯಲಕ್ಷ್ಮಿ ಲಾಂಡ್ರಿ ಮಷಿನ್ ಬಿಸ್ನೆಸ್ಗೆ ಗ್ರಾಹಕರು ಕಮ್ಮಿ ಆಗ್ತಾರೆ ಬಿಸ್ನೆಸ್ ಇಲ್ಲದೆ ಸ್ಟಾಪ್ ಆಗುತ್ತೆ ಲಾಂಡ್ರಿ ಬಿಸ್ನೆಸ್ ಸ್ಟಾಪ್ ಆದಾಗ ವಿಜಯಲಕ್ಷ್ಮಿ ಅವರಿಗೆ ಎಪ್ಪತ್ತು ವರ್ಷ ತುಂಬಿರುತ್ತೆ ಸ್ನೇಹಿತರೆ ಇದೇ ಸಮಯದಲ್ಲಿ ತ್ರಿಸೂರ ನಗರದಲ್ಲಿ ಐಷಾರಾಮಿ ಹೋಟೆಲ್ಗಳು ನಿರ್ಮಾಣ ಆಗ್ತಾ ಇರುತ್ತೆ ಈ ಹೋಟೆಲ್ನವರು ಪೇಪರ್ ಅಲ್ಲಿ ಒಂದು ಜಾಹೀರಾತು ಕೊಡ್ತಾರೆ ನಮ್ಮ ಹೋಟೆಲ್ಗೆ ಲಾಂಡ್ರಿ ಸರ್ವಿಸ್ ಬೇಕಾಗಿದ್ದಾರೆ ಅಂತ ಜಾಹೀರಾತು ಕೊಟ್ಟ ಎಲ್ಲಾ ಹೋಟೆಲ್ಗಳಿಗೆ ಹೋಗಿ ಅಜ್ಜಿ ವಿಚಾರಿಸ್ತಾರೆ ಒಂದು ಹೋಟೆಲ್ ಮಾಲೀಕ ಅಜ್ಜಿಯನ್ನು ನೋಡಿ ಏನ್ ಹೇಳ್ತಾನೆ ಅಂದ್ರೆ ಎಪ್ಪತ್ತು ವರ್ಷ ನಿಮಗೆ ವಯಸ್ಸಾಗಿದೆ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಎಷ್ಟು ಕಷ್ಟ ಪಡ್ತಾ ಇದ್ದೀರಾ ತುಂಬಾ ಇಷ್ಟ ಆಯ್ತು ನಿಮಗೆ ನಾನು ಕೆಲಸ ಕೊಡ್ತೇನೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಕೊಡ್ತೇನೆ ಎಲ್ಲಾ ಬಟ್ಟೆ ಮಷಿನ್ ವಾಶ್ ಆಗಬೇಕು ಒಂದು ಸ್ವಲ್ಪ ತಪ್ಪಾದರೂ ಕೂಡ ನಾನು ಬೇರೆಯವರಿಗೆ ಬಟ್ಟೆ ಕೊಡ್ತೇನೆ ಅಂತ ಹೇಳ್ತಾರೆ ವಿಜಯಲಕ್ಷ್ಮಿ ಅಜ್ಜಿ ಇದನ್ನೇ ಚಾಲೆಂಜಿಂಗ್ ಆಗಿ ತಗೊಂಡು ಕೆಲಸ ಆರಂಭ ಮಾಡ್ತಾರೆ ಎಂಟು ವರ್ಷ ಲಾಂಡ್ರಿ ಬಿಸ್ನೆಸ್ ಅಲ್ಲಿ ದುಡಿದ ದುಡ್ಡಲ್ಲಿ ನಾಲ್ಕು ದೊಡ್ಡ ದೊಡ್ಡ ಲಾಂಡ್ರಿ ಮಷಿನ್ ಪರ್ಚೇಸ್ ಮಾಡ್ತಾರೆ ಲಾಂಡ್ರಿ ಬಿಸ್ನೆಸ್ ಮತ್ತೆ ಆರಂಭ ಮಾಡ್ತಾರೆ ದೊಡ್ಡ ದೊಡ್ಡ ಮಷೀನ್ ಖರೀದಿ ಮಾಡಿದ್ದ ಕಾರಣ ಕೈಯಲ್ಲಿ ಒಂದು ರೂಪಾಯಿ ಕೂಡ ಇರಲಿಲ್ಲ ತುಂಬಾ ಕಾನ್ಫಿಡೆನ್ಸ್ ಇಂದ ಮತ್ತೆ ಬಿಸ್ನೆಸ್ ಆರಂಭ ಮಾಡಿದೆ ಅಂತ ವಿಜಯಲಕ್ಷ್ಮಿ ಅವರು ಹೇಳ್ತಾರೆ ಸ್ನೇಹಿತರೆ ಮತ್ತೆ ವಿಜಯಲಕ್ಷ್ಮಿ ಅವರು ಯಾವತ್ತು ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ ದೊಡ್ಡ ಮಟ್ಟದಲ್ಲಿ ಬೆಳೆದು ಬಿಡ್ತಾರೆ ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸಸ್ ಕೇರಳದ ನೂರಾರು ಕಡೆ ಇದೆ ಕೇರಳ ರಾಜ್ಯವನ್ನು ಬಿಟ್ಟರೆ ಹೊರ ದೇಶದಲ್ಲೂ ಕೂಡ ಇವರ ಲಾಂಡ್ರಿ ಸರ್ವಿಸಸ್ ಇದೆ ಅಮೆರಿಕ ಆಸ್ಟ್ರೇಲಿಯಾ ಇಂಡೋನೇಷಿಯಾ ಬಾಲಿ ಯುರೋಪ್ ದೇಶಗಳಲ್ಲೂ ಕೂಡ ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸಸ್ ಅನ್ನು ನೋಡಬಹುದು ಸ್ನೇಹಿತರೆ ಇವರು ಮೊದಲು ಲಾಂಡ್ರಿ ಸರ್ವಿಸಸ್ ಮಾಡುತ್ತಾ ಇದ್ದದ್ದು ಹೊರ ದೇಶದಿಂದ ಬಂದ ಹೋಟೆಲ್ಗಳ ಜೊತೆ ಹೋಟೆಲ್ ಮಾಲೀಕರು ಏನಂತಾರೆ ನಮ್ಮ ಹೋಟೆಲ್ಗಳು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇದೆ ನಿಮ್ಮ ಲಾಂಡ್ರಿ ಸರ್ವಿಸಸ್ ತುಂಬಾ ಚೆನ್ನಾಗಿದೆ ಮತ್ತು ಎಕಾನಮಿ ಆಗಿ ಕೂಡ ಇದೆ ಬಟ್ಟೆ ಚೆನ್ನಾಗಿ ಒಗಿತೀರಾ ಮತ್ತು ಚೆನ್ನಾಗಿ ಐರನ್ ಮಾಡಿ ಕೂಡ ಕೊಡ್ತೀರಾ ಹೊರ ದೇಶದಲ್ಲಿರುವ ನಮ್ಮ ಹೋಟೆಲ್ಗಳಿಗೆ ನಿಮ್ಮ ಲಾಂಡ್ರಿ ಸರ್ವಿಸಸ್ ಬೇಕು ಹೋಟೆಲ್ ಮಾಲೀಕರು ವಿಜಯಲಕ್ಷ್ಮಿಗೆ ಹೇಳ್ತಾರೆ ನೀವು ಯಾವುದೇ ತೊಂದರೆ ತಗೋಬೇಡಿ ನಿಮ್ಮ ಪರವಾಗಿ ನಾವೇ ಫಾರಿನ್ ಕಂಟ್ರೀಸ್ ಗಳಲ್ಲಿ ಲಾಂಡ್ರಿ ಸರ್ವಿಸಸ್ ಅನ್ನು ಆರಂಭ ಮಾಡ್ತೇವೆ ದುಡ್ಡು ನಿಮ್ಮದು ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾರೆ ಹಾಗಾಗಿ ಸಾಕಷ್ಟು ದೇಶಗಳಲ್ಲಿ ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸಸ್ ಅನ್ನು ನೋಡಬಹುದು ಸ್ನೇಹಿತರೆ ವಿಜಯಲಕ್ಷ್ಮಿ ಅವರಿಗೆ ವಯಸ್ಸು ತೊಂಬತ್ತೆರಡು ವರ್ಷ ಈಗಲೂ ಜೀವನದಲ್ಲಿ ಫುಲ್ ಆಕ್ಟಿವ್ ಆಗಿ ಇದ್ದಾರೆ ವಿಜಯಲಕ್ಷ್ಮಿ ಅಜ್ಜಿ ಮದುವೆ ಆಗಿಲ್ಲ ಒಬ್ಬರೇ ಜೀವನ ಮಾಡ್ತಾ ಇದ್ದಾರೆ ಸ್ನೇಹಿತರೆ ವಿಜಯಲಕ್ಷ್ಮಿಯವರು ಕಾರ್ ಬೈಕ್ ಓಡಿಸೋದನ್ನ ಕಲ್ತಿದ್ದೆ ಎಪ್ಪತ್ತನೇ ವರ್ಷಕ್ಕೆ ಸ್ನೇಹಿತರೆ ವಿಜಯಲಕ್ಷ್ಮಿಯವರು ಒಂದು ಅದ್ಭುತ ಮಾತನ್ನ ಹೇಳ್ತಾರೆ ನಾನು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೇನೆ ಅಂದ್ರೆ ಮುಖ್ಯ ಕಾರಣ ತಂದೆ ತಾಯಿ ಆಶೀರ್ವಾದ ಮತ್ತು ಸಾಧನೆ ಮಾಡಬೇಕು ಎಂಬುವ ಛಲ ಜೀವನ ಯಾವಾಗ ಆರಂಭ ಮಾಡಿದ್ರಿ ಅನ್ನೋದು ಮುಖ್ಯ ಅಲ್ಲ ಜೀವನ ಹೇಗೆ ಆರಂಭ ಮಾಡಿದ್ರಿ ಅನ್ನೋದು ಮುಖ್ಯ ಆಗುತ್ತೆ ಜೀವನದಲ್ಲಿ ಗೆದ್ದು ಸೋತ್ರೆ ಆ ಸೋಲು ನೆನಪಿರುತ್ತೆ ಸೋತು ಗೆದ್ರೆ ಗೆಲುವು ಚರಿತ್ರೆ ಸೇರುತ್ತೆ ಜೀವನ ಹೇಗೆ ಮುಗಿಸಿದ್ದೀರಾ ಎಂಬುದನ್ನು ಮಾತ್ರ ಇತಿಹಾಸ ನೆನಪಿಸುತ್ತದೆ ಸ್ನೇಹಿತರೆ ಒಂದು ದಿನ ಬೈಕ್ ಓಡಿಸ್ಕೊಂಡು ರಸ್ತೆಯಲ್ಲಿ ಹೋಗುವಾಗ ಪೊಲೀಸರು ಅಡ್ಡ ಹಾಕಿ ಲೈಸೆನ್ಸ್ ಕೇಳ್ತಾರೆ ಇವರ ವಯಸ್ಸನ್ನು ನೋಡಿ ಪೊಲೀಸರಿಗೆ ಅಚ್ಚರಿಯಾಗಿ ನೀವು ಯಾರು ಅಂತ ಕೇಳ್ತಾರೆ ನಂತರ ವಿಜಯಲಕ್ಷ್ಮಿ ಅವರ ಸಾಧನೆ ಬಗ್ಗೆ ಗೊತ್ತಾಗಿ ಸಲ್ಯೂಟ್ ಮಾಡ್ತಾರೆ ಸ್ನೇಹಿತರೆ ವಿಜಯಲಕ್ಷ್ಮಿ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಇರುವ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ